Karthika ಮಾಸದ ಜಪಯಜ್ಞಕ್ಕೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ದಿನ ಒಂಬತ್ತರ ಜಪ ಓಂ ತಸ್ಕರ ಪತಯೇ ನಮಃ, ಓಂ ತಸ್ಕರ ಪತಯೇ ನಮಃ, ಓಂ ತಸ್ಕರ ಪತಯೇ ನಮಃ. ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ಒಂದೊಂದು ವಿಶೇಷತೆ ಏನಿದೆ ಅಂತ ನಾವು ತಿಳ್ಕೊಂಡು ಬರ್ತಾ ಇದ್ದೀವಿ. ಅದರ ಪ್ರಕಾರವಾಗಿ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ನವಮಿ ದಿನದ ವಿಷಯಗಳನ್ನು ತಿಳ್ಕೊಳ್ತಾ ಹೋಗೋಣ. ಈ ದಿನವನ್ನು ಅಕ್ಷಯ ನವಮಿ ಅಥವಾ ಆಮ್ಲ ನವಮಿ ಅಂತ ಕರೀತಾರೆ. ಅಕ್ಷಯ ನವಮಿ ದಿನ ವಿಷ್ಣುವಿನ ವಾಸಸ್ಥಾನವಾದ ನಲ್ಲಿಕಾಯಿ ಮರವನ್ನು ಪೂಜಿಸುವಂತ ಸಂಪ್ರದಾಯ ಇದೆ. ಈ ದಿನವನ್ನ ವಿಷ್ಣುವಿಗೆ ಸಮರ್ಪಣೆ ಮಾಡಲಾಗತ್ತೆ. ಈ ದಿನದಂದು ನಲ್ಲಿಕಾಯಿ ಮರವನ್ನ ಪೂಜಿಸೋದ್ರಿಂದ ಉತ್ತಮ ಆರೋಗ್ಯ, ಸಮೃದ್ಧಿ ಲಭಿಸುತ್ತೆ ಅಂತ ಹೇಳಲಾಗತ್ತೆ. ಈ ದಿನ ನಲ್ಲಿಕಾಯಿ ದಾನ ಮಾಡಿದ್ರೆ ಕೂಡ ಒಳ್ಳೆಯದು ಅಂತ ಹೇಳಲಾಗತ್ತೆ. ಈ ದಿನ ನಲ್ಲಿಕಾಯಿ ಮರವನ್ನ ಪೂಜೆ ಮಾಡ್ತಾರೆ. ಯಾಕೆ ಅಂದ್ರೆ ಎಲ್ಲ ದೇವತೆಗಳು ನಲ್ಲಿಕಾಯಿ ಮರದಲ್ಲಿ ನೆಲೆಸಿದ್ದಾರೆ ಅಂತ ಹೇಳಲಾಗತ್ತೆ. ಈ ದಿನ ದಾನ ಮಾಡಿದ್ರೆ ಕೂಡ ಎಂದೆಂದಿಗೂ ಕ್ಷೀಣಿಸದಂತಹ ಪುಣ್ಯ ಫಲ ಸಿಗತ್ತೆ ಅಂತ ಹೇಳಲಾಗತ್ತೆ. ನಲ್ಲಿಕಾಯಿ ತಿನ್ನೋದ್ರಿಂದ ಉತ್ತಮ ಆರೋಗ್ಯ ಸಿಗತ್ತೆ, ದೀರ್ಘಾಯುಷ್ಯ ಪ್ರಾಪ್ತಿಯಾಗತ್ತೆ ಅಂತ ಕೂಡ ಹೇಳ್ತಾರೆ. ಈ ದಿನ ಮಾಡುವ ದತ್ತಿ ಕಾರ್ಯಗಳು ಮೋಕ್ಷ ಪ್ರಾಪ್ತಿಗೆ ದಾರಿ ಮಾಡಿಕೊಡುತ್ತೆ. ಮಹಿಳೆಯರು ಗಂಡು ಮಕ್ಕಳ ಪ್ರಾಪ್ತಿಗೋಸ್ಕರ ಈ ದಿನ ವಿಶೇಷ ಪೂಜೆ ಮಾಡ್ತಾರೆ. ಅದರ ಜೊತೆಯಲ್ಲಿ ಈ ಪೂಜೆ ಮಾಡೋದ್ರಿಂದ ಸಂತಾನ ಪ್ರಾಪ್ತಿ ಜೊತೆಯಲ್ಲಿ ಪಾಪಗಳೆಲ್ಲ ನಿವಾರಣೆ ಆಗತ್ತೆ ಅಂತ ಹೇಳ್ತಾರೆ. ಈ ದಿನ ನಲ್ಲಿಕಾಯಿ ಮರದ ನೆರಳಲ್ಲಿ ಕುಳಿತುಕೊಳ್ಳೋದು, ಮರದ ಕೆಳಗೆ ಅಡಿಗೆ ಮಾಡೋದು ತುಂಬಾ ಮಂಗಳಕರ ಅಂತ ಹೇಳ್ತಾರೆ. ನಲ್ಲಿಕಾಯಿ ಮರದ ಕೆಳಗೆ ಕುಳಿತು ತಯಾರಿಸಿದ ಆಹಾರವನ್ನ ಮೊದಲು ವಿಷ್ಣುವಿಗೆ ಅರ್ಪಣೆ ಮಾಡಬೇಕು. ಆ ನಂತರ ಕುಟುಂಬದವರು ಸೇವಿಸಿದ್ರೆ ಶ್ರೀಹರಿಯ ಆಶೀರ್ವಾದ ಸಿಗತ್ತೆ ಅಂತ ಹೇಳಲಾಗತ್ತೆ. ಅಕ್ಷಯ ನವಮಿ ದಿವಸ ಮಾಡಿದ ಪುಣ್ಯ ಶಾಶ್ವತವಾಗಿರುತ್ತೆ, ಜೊತೆಯಲ್ಲಿ ಲಕ್ಷ್ಮೀ ದೇವಿಯ ಅನುಗ್ರಹ ಕೂಡ ಸಿಗತ್ತೆ ಅಂತ ಹೇಳ್ತಾರೆ. ಈ ದಿನ ಮಾಡುವ ಜಪ ಇರ್ಬೋದು, ತಪ ಇರ್ಬೋದು, ದಾನ ಇರ್ಬೋದು, ಎಲ್ಲವೂ ನಮ್ಮ ಪಾಪಗಳಿಂದ ನಮ್ಮನ್ನ ಮುಕ್ತಿಗೊಳಿಸುತ್ತೆ. ಅಕ್ಷಯ ನವಮಿ ದಿನದಂದು ವಿಷ್ಣುವಿನ ಜೊತೆ ಶಿವ ಸಹ ನಲ್ಲಿಕಾಯಿ ಮರದಲ್ಲಿ ನೆಲೆಸಿರ್ತಾನೆ ಅಂತ ಹೇಳ್ತಾರೆ. ಆದ್ರಿಂದ ನಾವೀ ದಿನ ಪೂಜೆ ಮಾಡಿದ್ರೆ ಹರಿಹರರ ಆಶೀರ್ವಾದ ಕೂಡ ಸಿಗತ್ತೆ. ಒಟ್ಟಾರೆ ನಲ್ಲಿಕಾಯಿ ದಾನ ಮಾಡೋದು, ಆನಂತರ ಸೇವಿಸೋದು ಒಳ್ಳೇದು. ಇನ್ನು ಇಷ್ಟೆಲ್ಲ ಮಾಡೋದಕ್ಕಿಂತ ಇನ್ನೂ ಹೆಚ್ಚು ನೀವು ನಾವು ಮಾಡ್ತೀವಿ ಅನ್ನೋರು ಪೂಜಾ ವಿಧಾನ ಹೇಗೆ ಅಂತ ತಿಳ್ಕೊಳ್ಳಿ. ಈ ದಿನ ಸೂರ್ಯೋದಯಕ್ಕೆ ಮೊದಲು ಎದ್ದು ಶುಭ್ರವಾದ ಬಟ್ಟೆಗಳನ್ನು ಧರಿಸಿ ಪೂಜಾ ಸಾಮಗ್ರಿಗಳೊಂದಿಗೆ ನಲ್ಲಿಕಾಯಿ ಮರದ ಬಳಿ ಬಂದು ಕುಳಿತುಕೋಬೇಕು. ಯಾ ದಿನ? ಅಕ್ಷಯ ನವಮಿ ದಿನ ನಾನು ಹೇಳ್ತಾ ಇರೋದು. ಈ ದಿನದಂದು ನಲ್ಲಿಕಾಯಿ ಮರವನ್ನ ಪೂಜೆ ಮಾಡಿದ್ರೆ ಒಳ್ಳೇದು ಅಂತ ಆಗ್ಲೇ ಹೇಳಿದ್ನಲ್ಲ, ಆ ಪೂಜಾ ವಿಧಾನವನ್ನ ಹೇಳ್ತಾ ಇದ್ದೀನಿ. ಮತ್ತೆ ಅರಿಶಿನ, ಕುಂಕುಮ, ಪಂಚೋಪಚಾರ ಪೂಜಾ ಸಾಮಗ್ರಿಗಳನ್ನೆಲ್ಲ ತಗೊಂಡು ಬಂದಿರಬೇಕು. ಮರದ ಬಳಿ ಕೂತ್ಕೊಂಡು ಮೊದಲು ಬೇರುಗಳನ್ನು ಸ್ವಚ್ಛ ಮಾಡಬೇಕು. ನೀರು ಮತ್ತೆ ಹಸಿ ಹಾಲನ್ನು ಅರ್ಪಣೆ ಮಾಡಬೇಕು. ಕಾಂಡದ ಸುತ್ತಲೂ ಹಸಿ ಹತ್ತಿ ಇರ್ಬೋದು ಅಥವಾ ದಾರವನ್ನು ಎಂಟು ಬಾರಿ ಸುತ್ತಬೇಕು. ಕೆಲವೆಡೆ ಮರಕ್ಕೆ ನೂರ ಎಂಟು ಬಾರಿ ಪ್ರದಕ್ಷಿಣೆ ಕೂಡ ಹಾಕ್ತಾರೆ, ಅವರವರ ಸಂಪ್ರದಾಯಕ್ಕೆ ಇದು ಬಿಟ್ಟಿದ್ದು. ಇದಾದ ನಂತರ ಪಂಚೋಪಚಾರ ಪೂಜೆಯನ್ನ ಮಾಡಬೇಕು. ಅದಾದ ಮೇಲೆ ಆಮ್ಲ ನವಮಿ ಕಥೆಯನ್ನು ಓದಬೇಕು ಅಥವಾ ಕೇಳಬೇಕು. ಪೂಜೆ ನಂತರ ಸಂತೋಷ ಮತ್ತೆ ಸಮೃದ್ಧಿಗೋಸ್ಕರ ಕುಟುಂಬ ಸಮೇತ ಮರದ ಕೆಳಗೆ ಕೂತ್ಕೊಂಡು ಆಹಾರವನ್ನ ಸೇವಿಸಬೇಕು. ಈ ಅಕ್ಷಯ ನವಮಿ ದಿನ ದ್ವಾಪರಯುಗ ಪ್ರಾರಂಭ ಆಯಿತು. ವಿಷ್ಣು ಕೂಷ್ಮಾಂಡಕ ಅನ್ನುವ ರಾಕ್ಷಸನನ್ನ ಸಂಹಾರ ಮಾಡ್ದ. ಅದಕ್ಕೆ ಈ ದಿನವನ್ನ ಕೂಷ್ಮಾಂಡ ನವಮಿ ಅಂತ ಕೂಡ ಕರೀತಾರೆ. ಈ ದಿನ ಕೂಷ್ಮಾಂಡ ಅಂದ್ರೆ ಕುಂಬಳಕಾಯಿ, ಅದನ್ನ ದಾನ ಕೊಟ್ರೆ ಕೂಡ ಒಳ್ಳೇದು ಅಂತ ಹೇಳ್ತಾರೆ. ಈ ಅಕ್ಷಯ ನವಮಿ ಮತ್ತೆ ಅಕ್ಷಯ ತೃತೀಯ ಈ ಎರಡು ದಿನಗಳಲ್ಲಿ ಮಾಡಿದ ಶುಭ ಕಾರ್ಯ ಅಕ್ಷಯ ಆಗತ್ತೆ. ಅಕ್ಷಯ ಅಂದ್ರೆ ಅನೇಕ ಜನ್ಮಗಳವರೆಗೆ ಅದರ ಶುಭ ಫಲಿತಾಂಶ ಅನುಭವಿಸ್ಬೋದು ಅಂತ ಧರ್ಮಗ್ರಂಥಗಳಲ್ಲಿ ಉಲ್ಲೇಖ ಆಗಿದೆ. ಈ ದಿನ ಉಪವಾಸ ಮಾಡಿದ್ರೆ ಕೂಡ ಬಹಳ ಒಳ್ಳೆಯದು. ಈ ಅಕ್ಷಯ ನವಮಿ ಉಪವಾಸ ಯಾಕೆ ಮಾಡಬೇಕು ಅಂತ ಇದರ ಕತೆ ಕೂಡ ಇದೆ, ಹೇಳ್ತೀನಿ. ಪ್ರಾಚೀನ ಕಾಲದಲ್ಲಿ ಒಬ್ಬ ರಾಜ ಇದ್ದ. ಅವನು ತುಂಬಾ ಧಾರ್ಮಿಕ ಮತ್ತೆ ನ್ಯಾಯಯುತನಾಗಿದ್ದ. ಅವನು ಯಾವಾಗಲೂ ತನ್ನ ಪ್ರಜೆಗಳ ಕಲ್ಯಾಣಕ್ಕಾಗಿ ಸಿದ್ಧ ಆಗಿದ್ದ. ಒಂದು ದಿನ ಒಬ್ಬ ಬ್ರಾಹ್ಮಣ ತನ್ನ ಆಸ್ಥಾನಕ್ಕೆ ಬಂದು ರಾಜನಿಗೆ ಅಕ್ಷಯ ನವಮಿ ಉಪವಾಸ ಮಾಡು, ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ಈ ಉಪವಾಸ ಆಚರಿಸೋದ್ರಿಂದ ಅಕ್ಷಯ ಪುಣ್ಯ ಫಲ ಸಿಗತ್ತೆ, ಜೀವನದಲ್ಲಿ ಯಾವುದೇ ರೀತಿಯ ಕೊರತೆ ಇರೋದಿಲ್ಲ ಅಂತ ಹೇಳ್ದ. ರಾಜ ಬ್ರಾಹ್ಮಣನ ಸಲಹೆಯನ್ನ ಸ್ವೀಕರಣೆ ಮಾಡಿ ಉಪವಾಸವನ್ನ ಪ್ರಾರಂಭ ಮಾಡ್ದ. ಈ ದಿನ ಆಮ್ಲ ಮರದ ಪೂಜೆ ಮಾಡ್ದ, ಪೂರ್ಣ ವಿಧಿ ವಿನ ವಿಧಾನಗಳೊಂದಿಗೆ ಉಪವಾಸ ಕೂಡ ಮಾಡ್ದ. ಉಪವಾಸ ಮುಗಿದ ನಂತರ ರಾಜ ಲಕ್ಷ್ಮೀ ದೇವತೆ ಮತ್ತು ವಿಷ್ಣುವಿನ ಆಶೀರ್ವಾದವನ್ನ ಪಡ್ಕೊಂಡ. ಇದರಿಂದ ಏನಾಯ್ತು ಅಂದ್ರೆ ರಾಜನ ರಾಜ್ಯ ಬಹಳ ಸಂಪತ್ತಿನಿಂದ ತುಂಬಿತು. ಮುಂದೆ ಅವನು ಜೀವನದಲ್ಲಿ ಯಾವುದೇ ರೀತಿಯ ತೊಂದರೆಗಳನ್ನ ಎದುರಿಸಲೇ ಇಲ್ಲ. ಹೀಗಾಗಿ ಅಕ್ಷಯ ನವಮಿ ಉಪವಾಸದ ಮಹಿಮೆ ಅಪಾರವಾಗಿರುತ್ತೆ. ಇದನ್ನ ಆಚರಿಸೋದ್ರಿಂದ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಸಿಗತ್ತೆ. ಈ ಪೂಜೆ ಮಾಡೋಕೆ ಯಾರಿಗಾಗಲ್ವೋ ಅವರು ಆ ದಿನ ಕೈಯಲ್ಲಿ ಅಕ್ಷತೆ ಇಟ್ಕೊಂಡು ಒಂದು ಪೂಜೆಯ ಕಥೆಯನ್ನು ಕೂಡ ಆಲಿಸಿದ್ರೆ ಕೂಡ ಶುಭ ಫಲ ಸಿಗತ್ತೆ. ಹೀಗೆ ಒಂದೊಂದು ದಿನದ ವಿಶೇಷತೆಗಳನ್ನು ತಿಳ್ಕೊಳ್ತಾ ಹೋ ತಿಳಿಸ್ತಾ ಹೋಗ್ತೀನಿ. ಮತ್ತು ನೀವು ಮಾತ್ರ ತಿಳ್ಕೊಂಡ್ರೆ ಸಾಕಾ, ಎಲ್ಲರೂ ತಿಳ್ಕೊಬೇಕಲ್ವ? ಆದ್ದರಿಂದ ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಲೋಕ ಸಮಸ್ತ ಸುಖಿನೋ ಭವಂತು.